ಲೋ ಎಂಕ, ನಿನ್ನೆ ಟೀಚರು ಸ್ಕೂಲಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಕಲ್ತ್ಕೊಂಬ ನಾಳೆ ಅದಕ್ಕೆ ಆನ್ಸರ್ ಹೇಳು ಅಂತ ಹೇಳಿದ್ರಲ್ಲ, ಕಲ್ತಿದೀಯೇನು?
ಹೂನೋ ಮಂಕ, ಕಲ್ತಿದ್ದೀನಿ, ಫುಲ್ ಪರ್ಫೆಕ್ಟ್ ಇದ್ದೀನಿ. ಹಾಗೆ ಟೀಚರ್ ಕೇಳ್ತಿದ್ದಂಗಲೇ ಪಟ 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 ಅಂತ ಆನ್ಸರ್ ಹೇಳ್ತಾ ಹೋಗ್ತೀನಿ. ನೋಡ್ತಾ ಇರೋ ನಾನು ಹೆಂಗೆ ಆನ್ಸರ್ ಹೇಳ್ತೀನಿ ಅಂತ ಸ್ಕೂಲಲ್ಲಿ.
ಹೌದಾ? ಹಂಗಿದ್ರೆ ನಾನು ಕೇಳಲ ಒಂದ್ಸಲಿ ಇವಾಗ ಹೇಳ್ತೀಯ ನೋಡೋಣ.
ಓ ಕೇಳು ನೋಡೋಣ.
ಮೊದಲನೇ ಪ್ರಶ್ನೆ ಯಾವ್ದಾಯ್ತಲ್ಲ ಅದು? ಹಾಂ, ಗೊತ್ತಾಯ್ತು, ಕೇಳ್ತೀನಿ ನೋಡು. ರಾಮನು ಮರದಿಂದ ಕೆಳಗೆ ಬಿದ್ದನು, ಇದು ಯಾವ ಕಾಲ ಹೇಳು ನೋಡೋಣ.
ಓ ಇದಾ ಕ್ವಶನ್ನು, ಗೊತ್ತು ಬಿಡು ಇದು ಆನ್ಸರ್. ರಾಮನು ಕೆಳಗೆ ಬಿದ್ದನು ಮರದಿಂದ ಅಂದರೆ ಅವನಿಗೆ ಕೆಟ್ಟ ಕಾಲ. ಆನ್ಸರು ರಾಮನಿಗೆ ಕೆಟ್ಟ ಕಾಲ.
ಲೋ ಸೆಡೆ, ರಾಮನಿಗೆಲ್ಲ ಕೆಟ್ಟ ಕಾಲ, ನಿನಗೆ ರಾವ್ ಕಾಲ ಐತೆ ಬಾ ಸ್ಕೂಲಲ್ಲಿ.
ಲೋ ಆನ್ಸರ್ ಕೆಟ್ಟ ಕಾಲನೇ ಕಣೋ, ನಿನಗೆ ಗೊತ್ತಿಲ್ಲ ಅಷ್ಟೇ. ನನ್ನ ಫ್ರೆಂಡ್ ಇಬ್ಬರು ಮರದಿಂದ ಕೆಳ ಬಿದ್ದು ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಈಗ ಎರಡು ವರ್ಷ ಆಯಿತು, ಇನ್ನೂ ಮೇಲೆದ್ದಿಲ್ಲ. ಈಗಾದರೆ ಕೆಟ್ಟ ಕಾಲನೇ ತಾನೇ ಅವ್ರಿಗೆ.
ಎಂಕ ಗ್ಯಾರಂಟಿ ನಿನಗೇನೋ ಕಾದದ್ ಕಣ ಇವತ್ತು ಸ್ಕೂಲಲ್ಲಿ. ಈ ಥರ ರಾಂಗ್ ರಾಂಗ್ ಆನ್ಸರ್ ಕೊಟ್ಟರೆ ಮುಗೀತು ಕತೆ. ಹೋಗ್ಲಿ ಬಿಡಪ್ಪ, ನೀನುಂಟು ಮಿಸ್ ಉಂಟು. ಹೋಗ್ಲಿ, ಸೆಕೆಂಡ್ ಕ್ವಶನಿಗಾದರೂ ಕರೆಕ್ಟಾಗಿ ಆನ್ಸರ್ ಕೊಡು ಬೋಳಿ ಮಗನೇ. ಕೇಳಲಾ?
ನೀನು ಸುಮ್ಮನೆ ಕೇಳ್ತಾ ಹೋಗು ಗುರು, ಸುಮ್ಮನೆ ಯಾಕೆ ಟೆನ್ಷನ್ ಕೊಡ್ತೀಯ? ನನಗೆ ಆನ್ಸರ್ ಎಲ್ಲ ಕರೆಕ್ಟಾಗಿ ಗೊತ್ತೈತೆ. ನೀನು ಟಕ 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 ಅಂತ ಕ್ವಶನ್ ಕೇಳ್ತಾ ಹೋಗು, ನಾನು ಟಕ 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 ಅಂತ ಆನ್ಸರ್ ಹೇಳ್ತಾ ಹೋಗ್ತೀನಿ.
ಎರಡನೇ ಪ್ರಶ್ನೆ, ಅಕ್ಬರನು ಸಿಂಹಾಸನ ಏರಿದ ತಕ್ಷಣ ಏನು ಮಾಡಿದನು?
ಇದ್ಯಾವ್ದು ಗುರು ಕ್ವಶನ್ನು? ಅಕ್ಬರನು ಸಿಂಹಾಸನ ಏರಿದ ತಕ್ಷಣ ಏನು ಮಾಡಿದನು? ಏನು ಮಾಡ್ತಾನೆ? ಸುಮ್ಮನೆ ಕುಳಿತುಕೊಂಡ ಅಷ್ಟೇ.
ಲೋ ಅದಲ್ಲ ಕಣೋ ಎಂಕ ಆನ್ಸರು.
ಸರಿ, ನೆಕ್ಸ್ಟ್ ಕ್ವಶನ್ ಕೇಳು ಗುರು ನೀನು.
ನೆಕ್ಸ್ಟ್ ಕ್ವಶನ್ ಕೇಳಲ ಆಗಿದ್ರೆ?
ಹ್ಞೂ ಕೇಳು.
ಓಕೆ, ಮೂರನೇ ಪ್ರಶ್ನೆ, ವಾಸ್ಕೋಡಿಗಾಮನು ಭಾರತದಲ್ಲಿ ಮೊದಲ ಹೆಜ್ಜೆ ಹೆಜ್ಜೆ ಇಟ್ಟ ತಕ್ಷಣ ಏನು ಮಾಡಿದನು? ಹೇಳು ನೋಡೋಣ, ಆನ್ಸರ್ ಗೊತ್ತಿದ್ರೆ ಮತ್ತೆ.
ಓ ಇದಾ ಕ್ವಶನ್ನು, ಇದು ಆನ್ಸರ್ ಗೊತ್ತು ಬಿಡಮ್ಮ, ಡೆಡ್ ಈಸಿ. ಮಂಕ, ಇಂಥ ಸಿಲ್ಲಿ ಆನ್ಸರ್ ಕ್ವಶನ್ ಎಲ್ಲ ಕೇಳಬೇಡ ಕಣೋ, ನನ್ನ ಲೆವೆಲೇ ಬೇರೆ. ಸುಮ್ಮನೆ ಸಿಲ್ಲಿ ಕ್ವಶನ್ ಕೇಳ್ತೀಯ, ಆನ್ಸರ್ ಹೇಳಿದರೆ ಉರ್ಕೊಂತೀಯ. ಹೇಳ್ತೀನಿ ನೋಡು ಆನ್ಸರ್. ಮೊದಲನೇ ಹೆಜ್ಜೆ ಇಟ್ಟ ನಂತರ ಎರಡನೇ ಹೆಜ್ಜೆ ಇಟ್ಟನು ವಾಸ್ಕೋಡಿಗಾಮ.
ಎಂಕ, ಒಂದಕ್ಕಾದ್ರೂ ಸರಿಯಾದ ಆನ್ಸರ್ ಕೊಡು. ಎರಡನೇ ಹೆಜ್ಜೆ ಇಡೋದಲ್ಲ, ಬಾ ಸ್ಕೂಲಲ್ಲಿ ಇವತ್ತೈತೆ, ಟೀಚರ್ ಮೂರನೇ ಹೆಜ್ಜೆ ನಿನ್ನ ತಲೆ ಮೇಲೆ ಇಟ್ಟು ತುಳಿತಾರೆ.
ಹಾಂ, ಮೂರನೇ ಹೆಜ್ಜೆನಾ? ಅದ್ಯಾವುದು ಗುರು ಮೂರನೇ ಹೆಜ್ಜೆ ಟೀಚರ್ದು? ನನಗೆ ಗೊತ್ತಿಲ್ಲದೆ ಇರೋದು.
ಸ್ಕೂಲಲ್ಲಿ ಮಿಸ್ ಕ್ವಶನ್ ಕೇಳಿದಾಗ ನೀನು ಆನ್ಸರ್ ಹೇಳ್ತೀಯಲ್ಲ, ಆವಾಗ ಗೊತ್ತಾಗುತ್ತೆ ಮೂರನೇ ಹೆಜ್ಜೆ ಯಾವ ಥರ ಇರುತ್ತೆ ಅಂತ.